ಅವರ ಸ್ಮರಣ ಸಂಚಿಕೆಗೆ ಹಿರಿಯ ಪತ್ರಕರ್ತ ಬಿದಶರಥ್ ಕುಟುಂಬಸ್ಥರಿಗೆ ಸಲಹೆ ಗಂಗಾವತಿ ಕಲೆ ಸಾಹಿತ್ಯ ಸಂಗೀತ ಸೇರಿದಂತೆ ವಾಸ್ತು ತಜ್ಞರಾಗಿ ಹಲವು ದೇವಸ್ಥಾನಗಳ ಹಾಗೂ ಗ್ರಹಗಳ ನಿರ್ಮಾಣಕ್ಕೆ ಹೆಸರಾದ ದಿವಂಗತ ಕುರುಗೋಡು ಸಣ್ಣಬಸಣ್ಣ ಅವರ ಸ್ಮರಣ ಸಂಚಿಕೆಯನ್ನ ಬಿಡುಗಡೆಗೆ ಮುಂದಾಗಬೇಕೆಂದು ಹಿರಿಯ ಪತ್ರಕರ್ತ ಪಿದಶರಥ್ ಸಲಹೆ ನೀಡಿದರು ಅವರು ರವಿವಾರದಂದು ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಜರುಗಿದ ಕುಂಭಮೇಳ ಸಾಂಸ್ಕೃತಿಕ ವೇದಿಕೆ ರಾಜ್ಯಮಟ್ಟದ ವಾಸ್ತುತಜ್ಞ ಪ್ರಶಸ್ತಿ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಅವರ ಗೆಳೆಯರು ಕುಟುಂಬಕ್ಕೆ ತರಲಿ ಮಂಜುನಾಥ್ ಕುರುಗೋಡು ಹಾಗೂ ದಂಪತಿಗಳಿಗೆ ಸನ್ಮಾನಿಸಿದ ಸರಳ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು ಗೆಳೆಯರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮಂಜು ಅವರು ಪೂಜ್ಯ ತಂದೆಯವರು ನಡೆದು ಬಂದ ಹಾದಿಯಲ್ಲಿ ಸಾಗುತ್ತೇನೆ ತಂದೆಯವರಿಂದ ಬಂದ ಪಡುವಳಿಯನ್ನ ಮುಂದುವರಿಸಿಕೊಂಡು ಬಡವರಿಗೆ ಸಹಕಾರ ನೀಡುತ್ತೇನೆ ಹಾಗೂ ಸ್ಮರಣ ಸಂಚಿಕೆಗೆ ಕುಟುಂಬದ ಎಲ್ಲ ಸಹಕಾರ ಹಾಗೂ ಮಾರ್ಗದರ್ಶನ ಪಡೆದು ಅತಿ ಶೀಘ್ರದಲ್ಲಿ ಲೋಕಾರ್ಪಣೆಗೊಳಿಸುವುದಾಗಿ ತಿಳಿಸಿದರು ಈ ಸಂದರ್ಭದಲ್ಲಿ ಕೃಷ್ಣ ರಮೇಶ್ ಸೇರಿದಂತೆ ಕುಟುಂಬಸ್ಥರು ಪಾಲ್ಗೊಂಡಿದ್ದರು ವಾಸ್ತು ವಾಸ್ತು ತಜ್ಞರಾಗಿರ್ತಕ್ಕಂಥ ಹಾಗೂ ಕಲೆ ಸಾಹಿತ್ಯ ಸಂಸ್ಕೃತಿ ಮತ್ತು ಈ ಶಕ್ತಿ ಸಮಾಜಕ್ಕೆ ತಮ್ಮದೇ ಆದಂತಹ ಒಂದು ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಕೆ ಬಸಣ ಹಾಗೂ ದೊಡ್ಡ ಕುಟುಂಬದವರು ಇವತ್ತು ಬೆಂಗಳೂರಿನಲ್ಲಿ ಕುಂಭಮೇಳ ಸಾಂಸ್ಕೃತಿಕ ವೇದಿಕೆ ಎಂಬುವುದು ಇವರನ್ನು ಇವರ ಒಂದು ಸಾಮಾಜಿಕ ಸೇವೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರು ಕೊಟ್ಟಂತಹ ಒಂದು ಕೊಡುಗೆಯನ್ನು ಗಮನಿಸಿ ವಿಶೇಷವಾದಂಥ ಒಂದು ಸನ್ಮಾನವನ್ನು ರಾಜ್ಯ ಮಟ್ಟದ ವಾಸ್ತು ತಜ್ಞರಂತ ಒಂದು ಬಿರುದು ಕೊಟ್ಟು ಸನ್ಮಾನಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಇವತ್ತು ಅವರ ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣ ಹಾಗೂ ಅವರ ಸ್ನೇಹಿತರು ಬಂದು ಆ ಒಂದು ನಮ್ಮ ಮಂಜುನಾಥ್ ಮತ್ತು ಅವರ ದಂಪತಿಗಳಿಗೆ ಒಂದು ಆತ್ಮೀಯವಾದಂಥ ಪ್ರೀತಿಯವಾದಂಥ ಒಂದು ಸನ್ಮಾನ ಮಾಡಬೇಕಂತ ಕೇಳಿಕೊಂಡಿದ್ದಾರೆ ಬಂದಿದ್ದಾರೆ ಅವರಿಗೆಲ್ಲರಿಗೂ ನಾನು ಸ್ವಾಗತವನ್ನು ಕೊಡ್ತೀನಿ ಇಲ್ಲಿ ಮುಖ್ಯವಾಗಿ ಹಾಡು ಹಕ್ಕಿಗೆ ಬೇಕಿ ಬಿರುಗಿ ಅಂತ ಈ ಹಿಂದೆ ಜಿ ಎಸ್ ಶಿವರೋಧರ ಇಲ್ಲಿ ಪ್ರತಿಭೆಗಳಿಗೆ ಗುರುತಿಸುವುದು ಒಂದು ಆತ್ಮೀಯರಾದಂಥ ನಮ್ಗೆಲ್ಲರದ್ದು ಒಂದು ಆದ್ಯ ಕರ್ತವ್ಯ ಅವರು ಸಲ್ಲಿಸಿರುವಂಥ ಒಂದು ಕೊಡುಗೆ ಅವರು ಸಮಾಜಕ್ಕೆ ಕೊಟ್ಟಂಥ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ತಪ್ಪಿಸಿ ಮಾತನಾಡಿದ್ರು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಕೃಷ್ಣ ಅವರು ಮಾತನಾಡುತ್ತಾರೆ ು ಶಾಂತ ಸಿಗಲಿ ಅವ್ನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ನಮ್ಮ ಕುಟುಂಬದವ್ರ ಮೇಲೆ ಒಗ್ಗಟ್ಟಾಗಿ ಯಾಕಂದ್ರೆ ಕೊರೋರ್ ಕುಟುಂಬ ಅಂದ್ರೆ ಸುಮಾರು ನಾನು ಇಲ್ಲಿ ಬಂದಾಗ ನಲವತ್ತರಿಂದ ಅರವತ್ತು ಮಂದಿ ಇದ್ರು ಇದು ಜಾಸ್ತಿ ಆಗ್ಬೇಕಾಯ್ತು ಇಲ್ಲಿ ಅವರು ಎಲ್ಲಿದ್ರು ಹಬ್ಬ ಎಲ್ಲರೂ ಇಲ್ಲಿ ಕಲಿತರ ಭಾವಿಸ್ತೀನಿ ನಾನು ಬಂದಿದ್ದಿಲ್ಲ ಇಲ್ಲಿ ಧನ್ಯವಾದ ಈ ತರ ತರ್ತಕ್ಕಂಥ ಏನೋ ನೀವು ಮಾಡಿದ್ರಿ ಒಂದು ವಿಷಯ ಪ್ರಸ್ತಾವನೆ ನಿಜಕ್ಕೂ ಅರ್ಥಪೂರ್ಣ ಈ ಒಂದು ಕುಟುಂಬ ಅವರು ಹಾಕಿದ ಮಾರ್ಗದರ್ಶನದಲ್ಲಿ ಹಿರಿಯರು ಬಂದಂಥ ಒಂದು ಸಂಪ್ರದಾಯದಲ್ಲಿ ನಡ್ಕುತ್ತಾ ಬಂದದ ಮಧ್ಯಕ್ಕೆ ನಾವು ಸಾಕಷ್ಟು ಉದಗಡೆ ನೋಡ್ಕೊಳ್ಬೋದು ಒಂದು ಡ್ಯಾನ್ಸ್ ನೃತ್ಯ ಶಾಲೆ ಮಾಡಿದರು ಶಂಕರ್ ಎಂಬವರು ಉಷಾಂಕರ ಒಳ್ಳೆಯ ಸಂಗೀತ ಕಲಾವಿದೆ ಹೌದಾ ಆಮೇಲೆ ದೊಡ್ಡವೀರ ಸೇರಿದಂತೆ ಕುಮಾರ್ ಸ್ವಾಮಿಗಳು ಪಂಡಿತ ಪಂಚಾಕ್ಷರಿ ಬಾಬಾಗಳು ಅವೆಲ್ಲ ಒಂದು ಪುಣ್ಯಸ್ಮರಣೆ ಮತ್ತು ಜಯಂತ್ಯುತ್ಸವ ಮಾಡುವಂಥ ಕೀರ್ತಿ ಈ ಕುರುಗೋಡು ಕುಟುಂಬಕ್ಕೆ ಸ್ವಲ್ಪ ಹೇಳಕ್ಕಾಗುತ್ತೆ ಧನ್ಯವಾದಗಳು ಈಗ ಸಮಾನಿ ಕಷ್ಟ ನಮ್ಮ ಮಂಜಣ್ಣವರು ಇತ್ತೀಚೆಗೆ ಒಂದು ವರ್ಷಗಳ ಕಾಲ ಆಗಿಲ್ಲ ಇನ್ನೋರು ಹಾಗಾಗಿ ವರ್ಷ ಆದರೆ ಅಷ್ಟು ದಿನಗಳಲ್ಲಿ ನಮಗೇನಪ್ಪ ಅಂತಂದರೆ ಒಂಥರ ನಮಗೆ ಸ್ಥಾನ ಕೊಟ್ಟು ಭಾಳ ಪ್ರೀತಿಯಿಂದ ಮಾತಾಡ್ತಾರೆ ನಮ್ಮ ಮಂಜಣ್ಣವರು ಇವತ್ತು ಅವ್ರು ರಾಜ್ಯ ಪ್ರಶಸ್ತಿ ಬಂದಿದ್ದಕ್ಕಾಗಿ ನಮಗೆ ಭಾಳ ಅತ್ಯಂತ ಸಂತೋಷ ಆಗೈತಿ ಅಲ್ಲಿ ಅಣ್ಣವ್ರಿಗೂ ಯಾವಾಗೂ ನಮ್ಮಿಂದ ಸನ್ಮಾನ ಇದ್ದೇ ಇರುತ್ತಾ ಪ್ರತಿ ಇಪ್ಪತ್ನಾಲ್ಕು ಗಂಟೆ ಸನ್ಮಾನ ಐತಿ ಆದರೆ ಖುಷಿಗೋಸ್ಕರ ಇವತ್ತು ನಾವು ರಾಜ ಪ್ರಶಸ್ತಿ ಕೊಟ್ಟಿರುವ ಸನ್ಮಾನಿಸಿದ್ವಿ ನಮ್ಮ ಅಣ್ಣರಿಗೂ ಮತ್ತು ಅತಿಯವರಿಗೂ ನಮ್ಮ ಗುರು ಚನ್ನಮಸ್ವ ಶಿವಯೋಗಿಗಳು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಮುಂದೆ ನಿಂತವ್ರೆ ಅವಕಾಶ ಕೊಡಲಿ ಈ ಕುಟುಂಬ ಮತ್ತು ಅವ್ರ ಕುಟುಂಬದವರು ಇನ್ನೂ ಈ ರೀತಿಯಲ್ಲಿ ಇನ್ನೂ ಕೂಡ ನೀವು ಹೇಳಿದಂಗೆ ಕಟ್ಟ ನಮ್ಮ ದತ್ತವರು ಹೇಳಿದಂಗೆ ಕಟ್ಟಕಡೆ ವ್ಯಕ್ತಿಗಳಿಗೆ ಮುಟ್ಟುವಂಥ ರೀತಿಯಲ್ಲಿ ಸೇವೆ ಆಗಲಿ ಇದ್ದವರಿಗೆ ಸಾವಿರಾರು ಜನ ಸೇವೆ ಕೊಡ್ತಾರೆ ಆದರೆ ಬಡತನದಲ್ಲಿ ಕಷ್ಟದಲ್ಲಿರ್ತಕ್ಕಂಥ ಜನಗಳನ್ನ ಮೇಲೆತ್ತೋದೇ ಒಂದು ಸಂತ ಧರ್ಮ ಶಾಂತಿಯ ಧರ್ಮ ಸರ್ವಧರ್ಮ ಹಂಗಾಗಿ ಅದನ್ನು ಭಾಳ ವಿಶೇಷವಾಗಿ ದಶವಥರವರುಗಳು ಹೇಳಿದ್ದಾರೆ ಆ ರೀ ಆ ರೂಟ್ನಲ್ಲಿ ನಮ್ಮ ಮಂಜಣ್ಣವರು ಕಟ್ಟಗಡೆ ವ್ಯಕ್ತಿಗಳು ಮುಟ್ಟಂಥವರು ಸೇವೆ ಆಗಬೇಕು ಮತ್ತು ಯಾವತ್ತೂ ಕೂಡ ನಾವು ನಮ್ಮ ಮಂಜಣ್ಣವ್ರ ಜೊತೆಗೆ ಸ್ವಂತ ತಮ್ಮನರಾಗಿ ಅವ್ರ ಜೊತೆಗಿರ್ತೀವಿ ಅಂತೇಳಿ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಕುರುಗೋಡು ಕುಟುಂಬದವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಪತ್ರಿಮಾ ಪತ್ರಿಕಾ ಮಾಧ್ಯಮದವ್ರಿಗೂ ಧನ್ಯವಾದಗಳು ಕಶ್ಮೀರ ಆಲೇಗಿದ್ದೋಳ ನಾನು ನಮ್ಮ ಜನ ತಂಗಿ ಅಣ್ಣ ಅಣ್ಣಕ್ಕೆ ಪ್ರಶಸ್ತಿ ಸಿಕ್ಕಿದ್ದು ನಮಗೆ ನಮಗೂ ನಮ್ಮ ಕುಟುಂಬಕ್ಕೂ ಬಹಳ ಖುಷಿ ಆಗ್ತಾ ಇದೆ ರಾಜ್ಯ ಮಟ್ಟದಲ್ಲಿ ವಾಸ್ತು ಪ್ರಶಸ್ತಿ ಅಂದರೆ ಅದು ಸಾಮಾನ್ಯ ಅಲ್ಲ ಅದು ಆಶೀರ್ವಾದ ನಮ್ಮ ಅಪ್ಪಾಜಿದೇ ಆಶೀರ್ವಾದ ನಮ್ಮ ಅಪ್ಪಾಜಿ ಆಶೀರ್ವಾದದಿಂದ ಅಣ್ಣ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ ನಮ್ಮ ಕುಟುಂಬನೂ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ ಅಪ್ಪಾಜಿ ಕಣ್ಮರೆ ಇಲ್ಲ ಅಂದರೂ ಸಹಿತ ಅವ್ರ ಬೆನ್ನ ಹಿಂದೆ ನಿಂತ್ಕೊಂಡು ನಮಗೂ ನಮ್ಮ ಕುಟುಂಬಕ್ಕೂ ಮುಂದೆ ದಾರಿ ತೋರಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಭಾಳ ಇಷ್ಟಪಡ್ತಾ ಇದ್ದೀನಿ ಹೀಗಾಗಿ ವಾಸ್ತು ಪ್ರಶಸ್ತಿ ಸಿಕ್ಕಿದ್ದು ನಮಗೆ ನಮ್ಮ ಕುಟುಂಬಕ್ಕೆ ತುಂಬ ಸಂತೋಷ ಆಗ್ತದೆ ಧನ್ಯವಾದ ಬಸೇಶ್ವರ ದೇವನ ನೆನೆಸುತ್ತಾ ಹಾಗೂ ನಮ್ಮ ಮನೆ ದೈವ ದೈವವಾದ ಕುರುಗೋಡು ದೊಡ್ಡ ಬಸವೇಶ್ವರ ನೆನೆಸುತ್ತಾ ಯಾಕಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಅಚಾನಕ್ಕಾಗಿ ನಮಗೆ ಸಿಕ್ಕುತ್ತಾ ಭಾಗ್ಯ ಅಣ್ಣಕ್ಕೆ ಪ್ರಶಸ್ತಿ ಬಂದಿದ್ದು ಕೇಳಿ ನಮಗೂ ತುಂಬ ನಾನು ಇರೋದು ಹುಬ್ಳಿಯಲ್ಲಿ ಅವ್ರ ತಂಗಿ ನಾನು ಹುಬ್ಬಳ್ಳಿಯಲ್ಲಿ ಇರೋದು ಇವತ್ತು ಫಂಕ್ಷನ್ಗೆ ಅಂತ ಬಂದಿದ್ವಿ ಆದರೆ ಇಲ್ಲಿ ಅಣ್ಣವ್ರು ಬಂದು ಸಡನ್ಲಿ ಸನ್ಮಾನ ಐತೆ ಅಂದ ತಕ್ಷಣ ತುಂಬ ಖುಷಿ ಆಯಿತು ಯಾಕಂದರೆ ಎಲ್ಲರಿಗೂ ಸಿಗೋದಿಲ್ಲ ಭಾಗ್ಯ ಸನ್ಮಾನ ನೋಡೋದು ಸನ್ಮಾನ ಆಗಿದ್ದು ನಾನು ಎಲ್ಲ ನನ್ನ ಫೋನಲ್ಲಿ ಸ್ಟೇಟಸ್ ಗಿಟ ತುಂಬ ಜನ ಕೇಳಿದರು ಇಲ್ಲ ಅಣ್ಣ ಈ ರೀತಿ ವಾಸ್ತು ಹೇಳ್ತಾರೆ ಅಪ್ಪಂದು ಒಂದು ಅವರ ಆಶೀರ್ವಾದ ಅಣ್ಣನಿಗೆ ಹೊಲಿದು ಬಂದಿದೆ ಅವ್ರ ಆಶೀರ್ವಾದದಿಂದ ಅಣ್ಣನೀಗ ಎಲ್ಲ ಕಡೆನು ತುಂಬ ಕಡೆ ಹೆಸರು ಮಾಡಿದ್ದಾರೆ ವಾಸ್ತು ಸರಳವಾಗಿ ಇದ್ದಂದನ್ನೇ ಸಿದ್ಧಿಸಿ ಅವರು ಸರಳವಾಗಿ ಅವರು ವಾಸ್ತುನ ರಿಪೇರಿ ಮಾಡಿಕೊಟ್ಟು ಈಗ ತುಂಬ ಜನ ಶಾಂತಿಯಾಗಿದ್ದಾರೆ ಮನೇಲಿ ಸಹ ನಾ ಕೆಲವೊಂದು ಚೇಂಜಸ್ ನಾನೇ ಮಾಡ್ಕೊಂಡಿದ್ದೆ ಅವ್ರು ಬಂದು ಹೇಳಿದ್ರು ಬೇಡ ಮಾ ರೀತಿ ಮಾಡಬೇಡ ಹೆಂಗೈತಂಗೆ ಇರಲಿ ಸಮಾಧಾನದಿಂದ ಇರ್ತದ ನಿನ್ನ ಮನೆ ಕೂಡ ಯಾವುದು ತೊಂದರೆ ಆಗೋಲ್ಲ ಚೆನ್ನಾಗಿರ್ಸತ ಅಂತ ಹೇಳಿದ್ರು ಅವ್ರು ಹೇಳಿದ ಮಾರ್ಗದರ್ಶನದಲ್ಲಿ ನಾನು ಈಗ ನಡೀತಾ ಇದ್ದೀನಿ ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಇವತ್ತು ನಮಗೆಲ್ಲ ಬಹಳ ಖುಷಿಯ ವಿಚಾರ ಕಾರಣ ಇಷ್ಟೇ ಆ ಒಂದು ವಾಸ್ತು ಕ್ಷೇತ್ರದಲ್ಲಿ ನಮ್ಮ ಅಣ್ಣವರಾಗಿರುವಂಥ ಮಂಜುನಾಥ್ ಕುಡುಗೂರು ಅಣ್ಣವರು ಒಂದು ಸಾಧನೆ ಮಾಡಿದ್ದಾರೆ ಈ ಒಂದು ಸಾಧನೆಯನ್ನು ಒಂದು ಸೇವೆಯನ್ನು ಪರಿಗಣಿಸಿ ಬೆಂಗಳೂರಿನ ಕುಂಬಲೈನ ಸಾಂಸ್ಕೃತಿಕ ಅಕಾಡೆಮಿಯವರು ಅವ್ರಿಗೆ ರಾಜ್ಯೋತ್ಸವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ ಇದು ನಮಗೆಲ್ಲ ಭಾಳ ಸಂತೋಷ ಅಭಿಮಾನ ಮತ್ತು ಹೆಮ್ಮೆ ಇನ್ನೊಂದು ವಿಷಯ ಏನಂತಂದರೆ ಕಳೆದ ಎರಡು ದಿನಗಳ ಹಿಂದೆ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಶೆಟ್ಟಿ ಸಮಾಜದ ದೈವದವರು ಹಿರಿಯರು ಯಜಮಾನ್ರು ಎಲ್ಲರೂ ಕೂಡ ಸನ್ಮಾನ ಮಾಡಿದರು ನಮಗೆಲ್ಲ ಭಾಳ ಸಂತೋಷವಾಯಿತು ಇನ್ನೊಂದು ವಿಷಯ ಏನಂತಂದರೆ ಕಳೆದ ಇಪ್ಪತ್ತು ಇಪ್ಪತ್ತು ಒಂದು ವರ್ಷದಿಂದ ಕೂಡ ನಮ್ಮ ಹಿರಿಯರಾಗಿರುವಂಥ ತಂದೆಯ ಸಮಾನರಾಗಿರುವಂಥ ಸನ್ಮಾನ್ಯ ಶ್ರೀ ಕುರುಗೋಡು ಸಣ್ಣ ಬಸಣ್ಣ ಯಜಮಾನ್ರನ್ನ ನಾವು ನೆನಪು ಮಾಡಿಕೊಳ್ಬೇಕಾಗ್ತದೆ ಯಾಕಂತಂದರೆ ಅವ್ರನ್ನ ಯಾವುದೋ ಒಂದು ನಮ್ಮ ಗೆಳೆಯನ ಒಂದು ಮುಖಾಂತರ ಬಂದು ಇಲ್ಲೇ ನಾವು ಅವ್ರನ್ನ ಭೇಟಿ ಆಗಾಗ ಅದಾದ ನಂತರ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಸಂದರ್ಭದಲ್ಲಿ ಪುರಾಣದ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಳಷ್ಟು ಸಂದರ್ಭದಲ್ಲಿ ಭೇಟಿ ಇದ್ವಿ ಅವರು ಒಂದು ನಮಗೆ ಕೂಡ ಒಂದು ಮಾರ್ಗದರ್ಶನ ಮಾಡಿದ್ದಾರೆ ಆಗಿಂದ ಕೂಡ ಮಂಜಣ್ಣವರು ನಾವು ಒಡ್ನಾಟದಲ್ಲಿದ್ದೇವೆ ಹಾಗೇ ಇವರು ತಮ್ಮನವರ ಜೊತೆಗೆ ನಾನು ಸುಮಾರು ಒಂದು ಹದಿಮೂರು ವರ್ಷಗಳ ಕಾಲ ಶ್ರೀಶೈಲ ಪಾದಯಾತ್ರೆಯಲ್ಲೇ ನಾವು ಪಾದಯಾತ್ರೆ ಮಾಡಿದ್ದೇವೆ ಹಾಗಾಗಿ ಈ ಕುಲಗೋಡು ಮನೆತನದಲ್ಲಿರುವಂಥ ಬಹುತೇಕರು ನಮಗೆ ಭಾಳ ಆತ್ಮೀಯವಾಗಿರೋದ್ರಿಂದ ಆ ಮಂಜಣ್ಣವ್ರಿಗೆ ಇವತ್ತೇನು ಪ್ರಶಸ್ತಿ ಬಂದಿದೆ ನಮಗೂ ಒಂದಷ್ಟೇ ನಾವು ಸಂತೋಷಪಟ್ಟಿದ್ದೀವಿ ಕೃಷ್ಣವರು ಬಂದಕ್ಕೆ ಕೂಡ ಅಷ್ಟೇ ಸಂತೋಷಪಟ್ಟಿದ್ದೀವಿ ಇನ್ನೊಂದು ಏನಂತಂದರೆ ನಾವು ಭಾಳಷ್ಟು ವಿಚಾರಗಳನ್ನು ನಾವು ಅನ್ನೋರ ಜೊತೆಗೆ ಹಲವಾರು ದೇವಸ್ಥಾನಗಳಿಗೆ ಅದನ್ನೆಲ್ಲ ನಾವು ಸಂಚಾರ ಮಾಡುತ್ತಾ ಕೆಲವು ವಿಷಯಗಳನ್ನು ನಾವೆಲ್ಲ ಇದು ಮಾಡಿದ್ವಿ ಆದರೆ ನಮ್ಮ ಹಿರಿಯರಾಗಿಂಥ ಆಗಿರುವಂಥ ತಂದೆ ಸಮಾನರಾಗಿರುವಂಥ ಕುರುಗೋಡು ಸಣ್ಣ ಸಣ್ಣ ಯಜಮಾನರು ನಮ್ಮ ಗಂಗಾವತಿಗೆ ನೀಡಿದಂಥ ಒಂದು ಸೇವೆ ಮತ್ತು ನಮ್ಮ ತಾಲೂಕಿಗೆ ಎಲ್ಲ ವರ್ಗದವರ ಜೊತೆಗೆ ಒಣ್ಣಾಟ ಇರುವಂಥದ್ದು ಇದನ್ನೆಲ್ಲ ಪರಿಗಣಿಸಿ ಒಂದು ಸ್ಮರಣ ಸಂಚಿಕೆ ಪುಸ್ತಕ ರೂಪದಲ್ಲಿ ಹೊರತಾಗಿ ಅನ್ನೋ ವಿಚಾರ ಕೂಡ ನಾವೆಲ್ಲ ಅಣ್ಣವರ ಜೊತೆಗೆ ಆಲೋಚನೆ ಮಾಡಿದ್ದೇವೆ ಅದನ್ನು ಆದಷ್ಟು ನೀಲಕಂಠೇಶ್ವರ ದೇವರು ಆಮೇಲೆ ನಮ್ಮ ತಾಯಿ ದುರ್ಗಮ್ಮ ತಾಯಿ ಎಲ್ಲ ಅದನ್ನು ಆಶೀರ್ವಾದ ಮಾಡಿದ್ರು ಅದನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ನಾವು ಆ ಪುಸ್ತಕವನ್ನು ಬರುತ್ತಾಗಲೂ ಕೂಡ ಈಗಾಗಲೇ ಹಲವಾರು ಒಂದು ಸಾಹಿತಿಗಳ ಜೊತೆಗೆ ನಾನು ಚರ್ಚೆ ಕೂಡ ಮಾಡಿದ್ದೇನೆ ಅದನ್ನು ಕೂಡ ಆದಷ್ಟು ಅವ್ರು ಮಾಡಿದಂಥ ಸೇವೆ ಆ ಜನರಿಗೆ ಇರುವಂಥ ಒಡನಾಟ ಈ ಇವುಗಳನ್ನೆಲ್ಲ ಆ ಪುಕ್ಕದಲ್ಲಿ ತರಬೇಕು ಜೊತೆಗೆ ಇವತ್ತು ಗ್ರಂಥಾಲಯ ಇದರಲ್ಲಿ ಪುಸ್ತಕಗಳನ್ನು ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಡಿ ಡಿಜಿಟಲೀಕರಣ ಅಂದ್ರೇನು ಮೊಬೈಲ್ನಾಗೆ ಅವ್ರ ಸಾಧನೆಗಳನ್ನು ಎಲ್ಲ ನೋಡುವಂಥ ವ್ಯವಸ್ಥೆ ಈ ಹಿನ್ನೆಲೆಯಲ್ಲಿ ಹಾಗೇ ನಮ್ಮ ಅಣ್ಣವರು ಎಲೆಮನೆ ಕಾಯಿ ಅಂತ ಸೇವೆ ಮಾಡಿದ್ದಾರೆ ಅಂದ್ರೇನು ಆಗಲೇ ಹೇಳಿದ್ರು ನಮ್ಮ ಮಾಸ್ಟರ್ ವೈದ್ಯರು ಹಾಡುವ ಹಕ್ಕಿಗೆ ಏನು ಬಿರುದು ಬಾಗಲಿ ಬೇಕೆ ಅಂತ ಆದರೆ ಎಲೆಮರೆಯ ತಾಯಿಯಂತೆ ಸೇವೆ ಮಾಡುವಂಥ ವ್ಯಕ್ತಿಯನ್ನು ಇವತ್ತು ದೂರದ ಬೆಂಗಳೂರಿನವರು ನಮ್ಮನ್ನು ಗುರುತಿಸಿದ್ದಾರೆ ಅವರ ಸೇವೆ ಇನ್ನೊಂದು ಏನಂತಂದರೆ ವಿಶೇಷ ಅವರ ಏನು ಹಿರಿಯರು ಯಜಮಾನ್ರು ಸಣ್ಣ ಸಣ್ಣ ಯಜಮಾನ್ರು ಏನು ಹಾಕಿಕೊಟ್ಟ ಮಾರ್ಗದಲ್ಲಿ ವಾಸ್ತು ಇದನ್ನು ಅದನ್ನು ಅಂತಾರೆ ಅಂದರೆ ಅಲ್ಲಿ ಇರುವಂಥದ್ದನ್ನ ಮನೆ ಕಟ್ಟಿದಂಥದ್ದು ಅದನ್ನೇನು ಕೆಡವಲಾಡ್ದೇ ಇರುವಂಥದ್ದನ್ನೇ ಸರಿ ಮಾಡುವಂಥ ವ್ಯವಸ್ಥೆ ಆ ಕಾರಣಕ್ಕಾಗಿ ಹಲವಾರು ಜನರಿಗೆ ಅವರು ಬಲಿತನ ಮಾಡಿದ್ದಾರೆ ಏನು ತಮ್ಮ ಏನೇ ಕೆಲಸಗಳಿರಲಿ ಏನೇ ಒತ್ತಡಗಳಿರಲಿ ಜನರು ಫೋನ್ ಮಾಡಿದಾಗ ಇಂಥ ದಿವಸ ಬರ್ತೀನಿ ಅಂದಾಗ ಎಷ್ಟೋ ದೂರದ ಪ್ರಯಾಣ ಆಗಿರಲಿ ಅದನ್ನೆಲ್ಲ ಕಷ್ಟ ನೋವು ನಡೆದು ಸಹಿಸ್ಕೊಂಡು ಇನ್ನೊಬ್ಬರ ಒಳತಿಗಾಗಿ ಇನ್ನೊಬ್ಬರ ಸಂತೋಷಕ್ಕಾಗಿ ಇನ್ನೊಬ್ಬರ ಒಂದು ಏಳಿಗೆಗಾಗಿ ಕಷ್ಟಪಡುವಂಥ ವ್ಯಕ್ತಿಗಳಾಗಿದ್ದಾರೆ ನಮ್ಮ ಅಣ್ಣವರು ಆ ಕಾರಣಕ್ಕಾಗಿ ಇಲ್ಲಿ ಬಂದಿರುವಂಥ ಎಲ್ಲರ ಪರವಾಗಿ ಆಮೇಲೆ ವಿಶೇಷವಾಗಿ ನಮ್ಮ ಕೃಷ್ಣ ನಮ್ಮ ರಮೇಶು ವೈದ್ಯ ಸರ್ ಆಮೇಲೆ ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ಜೊತೆ ಜೊತೆಗೆ ಆ ಪುಸ್ತಕ ಬರೋ ತರೋದ್ರ ಜೊತೆಗೆ ಆ ಪುಸ್ತಕ ಜೊತೆಗೆ ಇವ್ರದ್ದು ಒಂದು ಒಂದು ಗೌರವ ಡಾಕ್ಟ್ರೇಟ್ ಇವೆರಡನ್ನ ನಾವು ಆಲೋಚನೆ ಮಾಡ್ತಾಯಿದ್ದೀವಿ ದಯವಿಟ್ಟು ಇವೆಲ್ಲವೂ ಕೂಡ ನೆರವೇರಲಿ ಅಂತ ನನ್ನ ಆಶಯವನ್ನು ವ್ಯಕ್ತಪಡಿಸುತ್ತ ಈ ಸಂದರ್ಭದಲ್ಲಿ ನನಗೂ ಕೂಡ ಹಲವಾರು ವಿಷಯಗಳನ್ನು ಅವ್ರ ಜೊತೆಗೆ ಪ್ರತಿನಿತ್ಯ ಒಡನಾಟದಲ್ಲಿ ಹಾಗೇ ಅವರು ಮೊನ್ನೆ ದಿವಸ ಹೇಳಿದ್ರೆ ನಾನು ಆ ಪುಸ್ತಕ ಬಿಡುಗಡೆ ಸಂಬಂಧ ಸಂತೋರು ಬಂತರು ಬೆಂತೂರು ಅಜ್ಜವರು ಕಾರ್ಟಿಗೆ ತಲೆಕಾನ ಅಜ್ಜವರು ಆಮೇಲೆ ಅಜ್ಜವರು ಎಲ್ಲರೂ ಕೂಡ ಫೋನಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸಿದಾಗ ಇಲ್ಲ ನಿಜವಾಗ ನಾನು ಕೂಡ ಭಾಳ ಪಟ್ಟಿದ್ದೇನೆ ಆ ಕಾರಣಕ್ಕಾಗಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತಾ ಇವತ್ತು ಎಸ್ ಒಬ್ಬ ಯಶಸ್ವಿ ವ್ಯಕ್ತಿಯಿಂದೆ ಒಬ್ಬ ಮಹಿಳೆ ಇರ್ತಾಳಂತ ಆ ಕಾರಣಕ್ಕಾಗಿ ಅಕ್ಕೋರಿದ್ದಾರೆ ಅವರು ಯಶಸ್ಸಿ ಯಶಸ್ವಿ ಹಿಂದೆ ಆದರೆ ಇವತ್ತು ಮನೆ ಅವರು ಏನೇ ಕೆಲಸ ಮಾಡಿ ಏನಂತ ಇದನ್ನು ಮಾಡಿದ್ರು ಕೂಡ ಆ ಯಶಸ್ವಿನಲ್ಲಿ ಅವರು ಕೂಡ ಕಾರಣರಾಗಿದ್ದಾರೆ ಆ ಆ ಕಾರಣಕ್ಕಾಗಿ ಅಕ್ಕವ್ರನ್ನ ಮತ್ತು ಇವ್ರನ್ನ ಮಂಜನವ್ರನ್ನ ಇಬ್ಬರನ್ನ ಕೂಡ ನಾವು ಸನ್ಮಾನ ಮಾಡುವಂಥ ಒಂದು ಕೆಲಸ ಮಾಡಿದ್ದೇವೆ ಆ ಕಾರಣಕ್ಕೆ ನಾನು ಇನ್ನೊಂದು ವಿಷಯ ಏನಂತಂದರೆ ಬಡ ಜನರು ಭಾಳಷ್ಟು ಜನ ವಾಸ್ತು ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ ಗೊತ್ತಿರೋದಿಲ್ಲ ಅದೇನಾಗುತ್ತೆ ಕೂಡ ಇದ್ದೊಂದು ಸರ್ ಅದು ಮಾಡ್ತಾರೆ ಹಂಗೆ ಹಿಂಗೆ ಅಂತ ಕಲ್ಪನೆ ಇದೆ ಅದನ್ನೆಲ್ಲ ಹೋಗ್ಲಾಡ್ಸ್ಬೇಕು ನಿಮ್ಮ ನಿಮ್ಮ ಸೇವೆ ಕಟ್ಟ ಕಡೆ ವ್ಯಕ್ತಿ ಬಡ ಜನರು ಕೂಡ ಮುಟ್ಟುವಂಥ ಒಂದು ಕೆಲಸ ಆಗಬೇಕು ಆ ಕೆಲಸ ಯಾವ ರೀತಿಯಲ್ಲಿ ಆಗ್ಬೇಕಂದ್ರೆ ಅಪೂರ್ವದಲ್ಲಿ ಏನು ನಾವು ಸ್ಮರಣ ಸಂಚಿಕೆ ಬುಕ್ ತರ್ತೀವಲ್ಲ ವಾಸ್ತು ಅಂದ್ರೇನು ವಾಸ್ತು ಯಾತಕ್ಕಾಗಿ ಬೇಕು ಅನ್ನೋ ಒಂದು ವಿಷಯ ಕೂಡ ಅದರಲ್ಲಿ ಅಳವಡಿಸುವ ಒಂದು ವಿಚಾರ ಕೂಡ ನಾವು ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅಣ್ಣವ್ರ ಬಗ್ಗೆ ಒಡ್ನಾಟ ಜಾಸ್ತಿ ಆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ನನಗೆ ಭಾಳ ಕಡಿಮೆ ಅಂತ ಅನ್ನಿಸುತ್ತೆ ಹಾಗೆ ಅವರು ಅವ್ರಿಗೆ ಇವತ್ತು ಒಂದು ಪ್ರಶಸ್ತಿ ಬಂದಿದೆ ಇಂಥ ಹಲವಾರು ಪ್ರಶಸ್ತಿಗಳು ಅವ್ರಿಗೆ ಬರಬೇಕಂತ ಕೇಳ್ಕೊಳ್ತಾ ಈ ಮನೆತನ ಕಲೆ ಸಾಹಿತ್ಯ ನಾಟಕ ಕಲೆ ಬಯಲಾಟ ಇವೆಲ್ಲ ಕೂಡ ಅದಲ್ಲದೆ ಕೂಡ ರಾಜಕೀಯ ರಂಗಕ್ಕೂ ಕೂಡ ಇವರು ಮಣ್ಣನ್ನು ಸೇವೆ ಸಲ್ಲಿಸಿದೆ ಆಮೇಲೆ ಸಾಹಿತ್ಯ ಕ್ಷೇತ್ರಕ್ಕೆ ಇವರು ಕೆ ದೊಡ್ಡ ಗವಾಯಿಗಳು ಅವರು ನಗರಸಭೆಯಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ ಸಾಹಿತ್ಯ ರಾಜಕೀಯ ಕ್ಷೇತ್ರಗಳಲ್ಲೂ ಕೂಡ ಹೆಸರು ಮಾಡಿದ್ದಾರೆ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಇನ್ನೂ ಹಲವಾರು ಪ್ರಶಸ್ತಿಗಳು ಬರಲಿ ನಾವು ಕಣ್ತುಂಬ ಇಡೀ ಅವರ ಅವರ ಹೆಸರು ಅಲ್ಲ ಇಡೀ ರಾಜ್ಯ ತುಂಬ ವಾಸ್ತು ಕ್ಷೇತ್ರದಲ್ಲಿ ಅವ್ರು ಚಿರಪರಿಚಿತ್ರ ಆಗಲಿ ಅಂತ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ನನಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಕುರುಗಾಳು ಮನೆತನದ ಎಲ್ಲ ತಾಯಂದ್ರಿಗೆ ಅಕ್ಕಂದ್ರಿಗೆ ಎಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಮಂಜಿಗೆ ಅಕ್ಕವ್ರಿಗೆ ನಮಸ್ಕಾರ